Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಈಗ ನಾವು ಫಿಶ್ಶಿಗೆ, ನಮ್ಮ ಅಕ್ವೇರಿಯಂ ಫಿಶ್ಶಿಗೆ ಉಂಟಲ್ವ, ಈಗ ಲೈಫ್ ಫೀಡ್ ಹಾಕ್ತೇವೆ. ಈಗ ನಾವು ಪೆಲೆಟ್ ಫುಡ್ಡಿನ ಬದಲಿಗೆ ಒಂದು ಒಳ್ಳೆಯ ಗ್ರೋತ್ ಬರಲಿಕ್ಕೋಸ್ಕರ ಈಗ ಲೈಫ್ ಫೀಡನ್ನು ಹಾಕ್ತೇವಲ್ವ. ಸೊ ಲೈಫ್ ಫೀಡ್ ಅಂತ ಹೇಳಿದರೆ ಕೆಲವು ಬರ್ತದೆ, ಈ ನಮ್ಮ ಮಾಸ್ಕಿಟೋ ಲಾರ್ವ ಆಗ್ಬೋದು, ಅಥವಾ ಬ್ಲಡ್ ವರ್ಮ್ಸ್ ಆಗ್ಬೋದು, ಅಥವಾ ಆರ್ತಿಮಿ ಆಗ್ಬೋದು, ಅಥವಾ ಬ್ರೈನ್ ಶ್ರಿಂಪ್ ಆಗ್ಬೋದು, ಅಥವಾ ನಮ್ಮ ಏನು ಇದುಂಟಲ್ಲ ಮೈನಾ ಕಲ್ಚರ್, ಸೊ ಅದು ಆಗ್ಬೋದು, ಅಥವಾ ನಮ್ಮದು ಡಾಫ್ನಿ ಆಗ್ಬೋದು. ಸೊ ಇಂಥದ್ದೇ ಹಲವಾರು ರೀತಿಯ ಲೈಫ್ ಫೀಡ್ ಉಂಟು, ಸರಿಯಾ? ಸೊ ಒಂದು ಲೈಫ್ ಫೀಡ್ ನಾ ಒಂದು ಲೈಫ್ ಫೀಡ್ ಈಗ ನಾನು ಹೇಳಿದಲ್ವ, ಸೊ ಅದರಲ್ಲಿ ಒಂದು ಲೈಫ್ ಫೀಡನ್ನು ಹಾಕಿದರೆ ಫಿಶ್ಶಿಗೆ ಬಹಳ ಒಳ್ಳೆಯದು. ಅಂದರೆ ಬಹಳ ಬೇಗನೆ ಗ್ರೋತ್ ಆಗಿ ಗ್ರೋತ್ ಆಗೋದು ಆಗ್ತದೆ, ಸರಿಯಾ? ಗ್ರೋತ್ ಅನ್ನೋದು ಆಗ್ತದೆ. ಬಟ್ ಎಷ್ಟು ಬೇಗ ಗ್ರೋತ್ ಆಗ್ತದೆ, ಎಷ್ಟು ಒಳ್ಳೆಯದಾ, ಅಷ್ಟೇ ಹಾಳುಂಟು, ಸರಿಯಾ? ಸೊ ಅದರ ಬಗ್ಗೆ ಆ ಲೈಫ್ ಫೀಡ್ ಯಾವುದು ಅಂತ ಹೇಳಿ ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ಹೇಳ್ತೇನೆ, ಓಕೆನಾ? ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವು ಒಂದು ವೇಳೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟಲ್ಲಿ ಇಡಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನಾಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಸ್ನೇಹಿತರೆ, ಈ ಅಕ್ವೇರಿಯಂ ಫಿಶನ್ನು ಸಾಕ್ತಾರಲ್ವಾ, ಸೊ ಅವರದೊಂದು ಮುಖ್ಯವಾದಂಥ ಒಂದು ಸಮಸ್ಯೆ ಏನು ಗೊತ್ತುಂಟಾ? ಅವರು ಅವರ ಫಿಶ್ ಒಂದು ಸರಿಯಾಗಿ ಆ್ಯಕ್ಟಿವ್ ಆಗಿ ಇರೋದಿಲ್ಲ. ಸೊ ಒಂದು ಏನೋ ಒಂದು ಮೂಲೆಯಲ್ಲಿ ಹೋಗಿ ಡಲ್ಲಾಗಿ ಕೂತ್ಕೊಳ್ತದೆ, ಅಥವಾ ಸರಿಯಾಗಿ ಈಜುದಿಲ್ಲ. ಸೊ ಇದೆಲ್ಲ ಒಂದು ಸಮಸ್ಯೆ ಇರುತ್ತಲ್ವ, ಒಂದು ಯಾವಾಗಲೂ ಇರುವಂಥ ಒಂದು ಸಮಸ್ಯೆ ಇದು, ಓಕೆನಾ? ಸೊ ಅದಕ್ಕೆ ಫಿಶ್ಶಿನ ಒಂದು ಗ್ರೋತ್ ಬರಲಿಕ್ಕೋಸ್ಕರ ಅವರು ಫಿಶನ್ನೊಂದು ಹೆಲ್ತಿಯಾಗಿ ಇಡಲಿಕ್ಕೋಸ್ಕರ ಅವರು ಒಂದು ಬಹಳ ಒಂದು ಖರ್ಚು ಮಾಡಿ ಒಂದು ಹೆಚ್ಚು ಬೆಲೆಯ ಒಂದು ಏನು ಪೆಲೆಟ್ ಫುಡ್ಡನ್ನು ಹಾಕ್ತಾರೆ, ಓಕೆನಾ? ಪೆಲೆಟ್ ಫುಡ್ಡನ್ನು ಹಾಕಿ ಸಾಕ್ತಾರೆ ಅದನ್ನು. ಅದು ಅಲ್ಲದೆ ಒಂದು ಫಿಶ್ಶಿನ ಗ್ರೋತು ಬೇಗ ಆಗಲಿ ಅಂತ ಹೇಳಿ ಲೈಫ್ ಫೀಡನ್ನು ಕೂಡ ಹಾಕ್ತಾರೆ. ಲೈಫ್ ಫೀಡ್ ಅಂದರೆ ಅದೇ ನಾನು ಹೇಳಿದಲ್ಲ, ಈಗ ಈ ಮಾಸ್ಕಿಟೋ ಲಾರ್ವ ಆಗ್ಬೋದು, ಡಾಫ್ನಿ ಆಗ್ಬೋದು, ಅಥವಾ ಮೈನಾ ಕಲ್ಚರ್ ಆಗ್ಬೋದು, ಅಥವಾ ಬ್ರೈನ್ ಶ್ರಿಂಪ್ ಆಗ್ಬೋದು. ಸೊ ಇಂಥದ್ದೆಲ್ಲ ತುಂಬ ಇದೆ, ತುಂಬ ಲೈಫ್ ಫೀಡ್ ಇದೆ. ಸೊ ಇದನ್ನೆಲ್ಲ ಹಾಕಿ ಫಿಶನ್ನು ಸಾಕ್ತಾರೆ. ಆದರೆ ಏನು ಗೊತ್ತುಂಟ, ಒಂದು ಲೈಫ್ ಫೀಡಿಂದ ಒಂದು ಲೈಫ್ ಫೀಡನ್ನು ನಾವು ಸರಿಯಾಗಿ ಕಂಡೀಷನ್ ಮಾಡದೆ ಹಾಕಿದರೆ, ಈಗ ಪೆಲೆಟ್ ಫುಡ್ಡನ್ನು ನಾವು ಒಂದು ಅಷ್ಟೊಂದು ಇದು ಮಾಡಬೇಕಾಗಿಲ್ಲ, ಅದು ಆಲ್ರೆಡಿ ಅಂದರೆ ನಾವೇ ತಯಾರು ಮಾಡಿ ಇರುವಂಥದ್ದು. ಸೊ ಫಿಶ್ಗೆ ಬೇಕಾದ ರೀತಿಯಲ್ಲಿ ತಯಾರು ಮಾಡಿ ಇರ್ತೇವೆ. ಸೊ ಯಾವುದೇ ಒಂದು ಟೆನ್ಷನ್ ಇರೋದಿಲ್ಲ. ಆದರೆ ಈ ಲೈಫ್ ಫೀಡ್ ಉಂಟಲ್ಲ, ಸೊ ಲೈಫ್ ಫೀಡ್ ಅನ್ನೋದು ಪ್ರತಿಯೊಂದು ಕೂಡ, ಪ್ರತಿಯೊಂದು ಡಾಫ್ನಿ ಆಗಲಿ, ಮೈನ್ ಆಗಲಿ, ಅಥವಾ ಇನ್ನು ಯಾವುದೇ ಆಗಲಿ, ಪ್ರತಿಯೊಂದು ಲೈಫ್ ಫೀಡ್ ಕೂಡ ಉಂಟಲ್ಲ, ಸೊ ಅದನ್ನು ಅದು ಏನಂತ ಹೇಳಿದರೆ ಅದು ನ್ಯಾಚುರಲ್ ಆಗಿ ಸಿಗ್ತದೆ. ಬಟ್ ಮತ್ತು ಏನಂತ ಹೇಳಿದರೆ ಈ ಮಾಸ್ಕಿಟೋ ಲಾರ್ವ ಉಂಟಲ್ಲ, ಸೊ ಮಾಸ್ಕಿಟೋ ಲಾರ್ವ ಆಗಲಿ, ಮತ್ತು ಬ್ಲಡ್ ವರ್ಮ್ಸ್ ಆಗಲಿ, ಸೊ ಬೇರೆ ಯಾವುದೇ ಒಂದು ಲೈಫ್ ಫೀಡ್ ಆಗಲಿ, ಅದೆಲ್ಲ ಹೆಚ್ಚಾಗಿ ಬೆಳೆಯೋದು ಈ ಕೊಳಕು ನೀರಲ್ಲಿ ಬೆಳೀತದೆ, ಓಕೆನಾ. ಸೊ ಹಾಗಾಗಿ ನಾವು ಅದನ್ನು ಲೈಫ್ ಫೀಡ್ ಲೈಫ್ ಫೀಡ್ ಹಾಕೋದು ನಾವು ನಾವು ಫಿಶ್ಶಿನ ಗ್ರೋತಿಗಾಗಿ ಹಾಕ್ತೇವೆ. ಬಟ್ ಅದೇ ಒಂದು ಲೈಫ್ ಫೀಡ್ ಉಂಟಲ್ಲ, ಫಿಶ್ಶಿಗೆ ಡೆತ್ತಿಗೂ ಕೂಡ ಕಾರಣ ಆಗುತ್ತೆ, ಓಕೆನಾ. ಸೊ ಹಾಗಾಗಿ ಅದನ್ನು ಸರಿಯಾಗಿ ಕಂಡೀಷನ್ ಮಾಡಿ ಹಾಕಬೇಕು, ಓಕೆ. ಯಾವುದೇ ಆಗಲಿ, ನಾವು ಈಗ ನೀವು ನೋಡಿರ್ಬೋದು ಮಾಸ್ಕಿಟೋ ಲಾರ್ವಾ ಒಂದು ಫಿಶ್ಗೆ ಒಳ್ಳೆ ಫೀಡ್ ಅಂತ ಹೇಳಿ ಕೆಲವರು ಹೇಳ್ತಾರಲ್ವಾ. ಸೊ ಓಕೆ, ಸರಿ, ಒಪ್ತೀನಿ ನಾನು, ಒಳ್ಳೆ ಫೀಡ್ ಅದು, ಒಳ್ಳೆ ಫೀಡ್, ಒಳ್ಳೆ ಗ್ರೋತ್ ಕೂಡ ಬರುತ್ತೆ ಅದು. ನಾನು ಕೂಡ ಹಾಕ್ತೀನಿ, ನಾನು ಕೂಡ ಹಾಕ್ತೇನೆ. ಈವನ್ ನಾನು ಕೂಡ ನಿಮ್ಗೆ ಹೇಳ್ತೇನಲ್ವ, ನಾನು ಕೂಡ ಒಳ್ಳೆ ಕಂಡೀಷನ್ ಮಾಡಿ ಹಾಕ್ತೇನೆ, ಓಕೆನಾ. ನಾನು ಕೂಡ ಹಾಕ್ತೇನೆ, ಒಳ್ಳೆಯ ಫೀಡ್ ಅದು, ಒಳ್ಳೆಯ ಎನರ್ಜಿ ಬರುತ್ತೆ, ಒಳ್ಳೆಯ ಇಮ್ಯುನಿಟಿ ಪವರ್ ಬರುತ್ತೆ, ಒಳ್ಳೆಯ ಸ್ಟ್ರೆಂತಲ್ಲಿ ಇರುತ್ತೆ ಫಿಶ್, ಏನೂ ಆಗಲ್ಲ. ಬಟ್ ನಾನು ನಾನು ಏನಂತ ಹೇಳಿದರೆ ಅದನ್ನು ಕಂಡೀಷನ್ ಮಾಡಿ, ಸರಿಯಾಗಿ ಕಂಡೀಷನ್ ಮಾಡಿ ಹಾಕ್ತೀನಿ, ಓಕೆನಾ. ಕಂಡೀಷನ್ ಮಾಡಿ ಹಾಕ್ತೀನಿ. ಮತ್ತು ಫಿಶ್ಶಿನ ಒಂದು ಹ್ಯುಮಿ ಫಿಶ್ಶಿನ ನನ್ನ ಫಿಶ್ಶಿನ ನಾನು ಸಾಕುವಂಥ ಫಿಶ್ಶಿನ ಇಮ್ಯುನಿಟಿ ಪವರ್ ಕೂಡ ಚೆನ್ನಾಗಿ ಉಂಟು. ಸೊ ಹಾಗಾಗಿ ಸ್ವಲ್ಪ ಏನಾದರೂ ಇದಾದರೂ ಕೂಡ ಅಷ್ಟೊಂದು ಫಿಶ್ಶಿಗೆ ಎಫೆಕ್ಟ್ ಆಗೋದಿಲ್ಲ, ಓಕೆನಾ. ಸೊ ಲೈಫ್ ಫೀಡು ಫಿಶ್ಶಿಗೆ ಬಹಳ ಒಂದು ಒಳ್ಳೆಯದು, ಓಕೆನಾ. ಲೈಫ್ ಫೀಡ್ ಹಾಕಲಿಕ್ಕೆ ಮರಿಬಾರ್ದು ನೀವು. ಲೈಫ್ ಫೀಡ್ ಹಾಕಿ, ಬಟ್ ಒಂದು ವಿಷಯ ನೆನಪಲ್ಲಿ ಮಾತ್ರ ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಹಾಕಬೇಕು, ಇಲ್ಲಾಂದರೆ ಫಿಶ್ ಡೆತ್ ಆಗೋದಂತೂ ಖಂಡಿತ, ಸರಿಯಾ. ಸೊ ಯಾಕಂತ ಹೇಳಿದರೆ ಈಗ ಪೆಲೆಟ್ ಫುಡ್ಡನ್ನು ಮಾಡುವಾಗ ಯಾವುದೇ ಒಂದು ಇದಿರುವುದಿಲ್ಲ, ಪೆಲೆಟ್ ಪೆಲೆಟ್ ಫುಡ್ಡನ್ನು ಹಾಕ್ತಾ ಇದ್ದೇವೆ ನಾವೀಗ. ಸೊ ಆವಾಗ ಯಾವುದೇ ಒಂದು ಟೆನ್ಷನ್ ಇರೋದಿಲ್ಲ, ಒಂದು ಈ ಓವರ್ ಫೀಡಿದ್ದೊಂದು ಟೆನ್ಷನ್ ಇರುತ್ತೆ ಹೊರತು ಮತ್ತು ಡಿಸೀಸ್ ಬರುತ್ತೆ ಅಥವಾ ಇನ್ಯಾವುದೋ ಬರುತ್ತೆ ಅಂತ, ರೋಗ ಬರುತ್ತೆ ಅಂತ ಹೇಳಿ ಅಷ್ಟೊಂದು ಇದು ಮಾಡಲಿಕ್ಕೆ ಆಗೋದಿಲ್ಲ, ಸರಿಯಾ. ಟೆನ್ಷನ್ ತಗೊಳ್ಳಿಕ್ಕೆ ಟೆನ್ಷನ್ ತಗೊಳ್ಳುವಂಥ ಅಗತ್ಯ ಇಲ್ಲ. ಆದರೆ ಈ ಲೈಫ್ ಫೀಡನ್ನು ನಾವು ಫಿಶ್ಶಿಗೆ ಫೀಡ್ ಮಾಡ್ತಿದ್ದೇವೆ, ಸೊ ಇದರ ಬಗ್ಗೆ ಸರಿಯಾದ ಮಾಹಿತಿ ಇರಬೇಕು ನಮಗೆ. ಎಷ್ಟು ದಿವಸಕ್ಕೊಮ್ಮೆ ಲೈಫ್ ಫೀಡ್ ಹಾಕಬೇಕು, ಎಷ್ಟು ದಿವಸಕ್ಕೊಮ್ಮೆ ಲೈಫ್ ಫೀಡ್ ಹಾಕಬೇಕು, ಎಷ್ಟು ಸರಿ ಲೈಫ್ ಫೀಡ್ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಲೈಫ್ ಫೀಡ್ ಹಾಕಬೇಕು, ಸೊ ಲೈಫ್ ಫೀಡನ್ನು ಹೇಗೆಲ್ಲ ಕಂಡೀಷನ್ ಮಾಡಿ ಹಾಕಬೇಕು ಫಿಶ್ಶಿಗೆ, ಸೊ ಅದೆಲ್ಲ ಬರುತ್ತೆ, ಓಕೆನಾ. ಅದೆಲ್ಲವನ್ನು ಸರಿಯಾಗಿ ತಿಳ್ಕೊಂಡ್ರೆ ಮಾತ್ರ ಫಿಶನ್ನೊಂದು ಫಿಶ್ಶಿಗೆ ನಾವು ಲೈಫ್ ಫೀಡನ್ನು ಕಂಟಿನ್ಯೂಸ್ ಆಗಿ ಹಾಕಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಫಿಶ್ಶಿಗೆ ಒಂದೆರಡು ಸಾರಿ ತಿಂತದೆ, ಮತ್ತು ಸಿಕ್ಕಾಗಿ ಡಲ್ಲಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಳ್ತದೆ, ಸ್ವಲ್ಪ ದಿವಸ ನಂತರ ಡೆತ್ ಆಗ್ತದೆ, ಓಕೆನಾ. ಸೊ ಹಾಗಾಗಿ ಅದನ್ನೆಲ್ಲ ತಿಳ್ಕೊಂಡು ನಾವು ಹಾಕೋದು ಭಾಳ ಮುಖ್ಯ, ಸರಿ, ಓಕೆನಾ. ಸೊ ಈಗ ಲೈಫ್ ಫೀಡಿನ ಬಗ್ಗೆ ಮಾತಾಡುವ. ಈಗ ಲೈಫ್ ಫೀಡಲ್ಲಿ ಉಂಟಲ್ವ, ಈ ನಮ್ಮ ಬ್ಲಡ್ ವರ್ಮ್ಸ್ ಉಂಟಲ್ಲ, ಸೊ ಬ್ಲಡ್ ವರ್ಮ್ಸ್ ಈಗ ನೀವು ನೋಡ್ತಾ ಇರ್ಬೋದು. ಸೊ ಅದು ಬ್ಲಡ್ ವರ್ಮ್ಸ್ ಅಂತ ಹೇಳ್ತೇವೆ. ಸೊ ಅದು ಈ ಮಾಸ್ಕಿಟೋ ಲಾರ್ವಾ ಉಂಟಲ್ಲ, ಸೊ ಮಾಸ್ಕಿಟೋ ಲಾರ್ವಾದ ಮರಿ ಹಾಗೇ ಇರ್ತದೆ. ಅಂದರೆ ಮಾಸ್ಕಿಟೋ ಹೇಗೆ ಒಂದು ಕೆಟ್ಟ ನೀರಲ್ಲಿ ಲಾರ್ವಾ ಇಟ್ಟು ಮೊಟ್ಟೆ ಇಟ್ಟು ಅದರಲ್ಲಿ ಮರಿಯಾಗಿ ಹೇಗೆ ಇದು ಇದಾಗ್ತದೆ, ಸೊ ಹಾಗೆಯೇ ಈ ಬ್ಲಡ್ ವರ್ಮ್ಸ್ ಕೂಡ, ಓಕೆನಾ. ಬ್ಲಡ್ ವರ್ಮ್ಸ್ ಹೇಗೆ ರೆಡಿ ಮಾಡ್ತಾರೆ ಅಂತ ಹೇಳಿದರೆ, ಈಗ ಅದು ಬ್ಲಡ್ ವರ್ಮ್ಸನ್ನು ಸರಿಯಾದ ರೀತಿಯಲ್ಲಿ ರೆಡಿ ಮಾಡಿದರೆ ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ. ಅಂದರೆ ಕೆಲವರು ಅದರ ಬಿಸ್ನೆಸ್ಸೇ ಮಾಡ್ತಾರೆ, ಓಕೆನಾ. ಈ ಅಂದರೆ ಬ್ಲಡ್ ವರ್ಮ್ಸ್ ಮಾಡುವ ಇದನ್ನೇ ಬಿಸ್ನೆಸ್ಸನ್ನೇ ಮಾಡ್ತಾರೆ ಕೆಲವರು. ಅವರು ಅದರಲ್ಲಿ ಕೆಲವರು ಸರಿಯಾದ ವಿಧಾನದಲ್ಲಿ ಬ್ಲಡ್ ಬ್ಲಡ್ ವರ್ಮ್ಸನ್ನು ರೆಡಿ ಮಾಡ್ತಾರೆ. ಅಂದರೆ ಅದು ರೆಡಿಯಾಗೋದು ಇದರಲ್ಲೇ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಮಾರ್ಕೆಟಿಗೆ ಕೊಡ್ತಾರೆ, ಓಕೆನಾ, ಕೆಲವರು. ಸೊ ಅದರಿಂದ ಆ ರೀತಿ ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಮಾರ್ಕೆಟ್ ಕೊಡ್ತಾರಲ್ವ, ಸೊ ಅದರಿಂದ ನಮಗೆ ಅಷ್ಟೊಂದು ಇದು ಸಮಸ್ಯೆ ಬರೋದಿಲ್ಲ. ಆದರೆ ಈಗ ಕೊಳಕು ನೀರಲ್ಲಿ ಮಾಡಿ ಅದರಿಂದ ವ್ಯಾಪಾರ ಒಂದು ಇದು ಮಾಡಬೇಕಂತೇಳಿ, ಅಂದರೆ ಅದರಿಂದಲೇ ಕೊಳಕು ನೀರನ್ನು ಕೊಳಕು ನೀರಿಂದ ತೆಗೆದು ಅದನ್ನೇ ಕಂಡೀಷನ್ ಮಾಡದೇ ವ್ಯಾಪಾರ ಮಾಡ್ತಾರಲ್ವ, ಸೊ ಅದರಿಂದ ನಮಗೆ ಭಾಳ ಒಂದು ಸಮಸ್ಯೆ ಬರ್ತದೆ, ಓಕೆನಾ. ಯಾಕಂದರೆ ನಮ್ಮ ಫಿಶ್ಶಿಗೆ ನಾವೀಗ ಒಂದು ಲೈಫ್ ಫೀಡನ್ನು ತಂದು ನಾವು ಅದನ್ನು ಸರಿಯಾಗಿ ಇದು ಮಾಡದೆ ಒಂದು ಲೈಫ್ ಫೀಡನ್ನು ಹಾಕುವಾಗ ಉಂಟಲ್ವಾ, ಸೊ ಅದರಿಂದ ಫಿಶ್ ಡೆತ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಅದು ಅಲ್ಲದೆ ಇದರಲ್ಲಿ ಹೆಚ್ಚಿನ ಪ್ರೋಟೀನ್ ಇರುತ್ತೆ, ಓಕೆನಾ. ಸೊ ಈ ಬ್ಲಡ್ ವರ್ಮ್ಸನ್ನು ಹಾಕುವಾಗ ನೀವು ಒಂದಿನದಾಗಿ ಫಿಶನ್ನು ಕಡಿಮೆ ಇಡಿ, ಓಕೆನಾ. ನಿಮ್ಮ ಟ್ಯಾಂಕಿಯಲ್ಲಿ ಫಿಶನ್ನು ಕಡಿಮೆ ಇಡಿ, ಮತ್ತೊಂದು ಫಿಶ್ಗೆ ಟ್ಯಾಂಕ್ ಸ್ಪೇಸ್ ಜಾಸ್ತಿ ಕೊಡಿ, ಓಕೆನಾ. ಯಾಕಂತ ಹೇಳಿದರೆ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಈ ಬ್ಲಡ್ ವರ್ಮ್ಸ್ ಉಂಟಲ್ವ, ಸೊ ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಓಕೆನಾ. ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ ಮತ್ತು ಸ್ವಲ್ಪ ನಾರಿನ ಅಂಶ, ಈ ನಾರಿನ ನಾರಿನ ಅಂಶ ಉಂಟಲ್ವ, ಸೊ ಜಾಸ್ತಿ ಇರುತ್ತೆ, ಅದು ಅದೆಲ್ಲ ಜಾಸ್ತಿ ಇರುತ್ತೆ. ಅದು ಸ್ವಲ್ಪ ಏನು ಫಿಶ್ಶಿಗೆ ಒಂದು ಡೈಜೆಷನ್ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಿಶ್ಶಿಗೆ ಜಾಸ್ತಿ ಸ್ಪೇಸ್ ಕೊಟ್ಟರೆ ಮಾತ್ರ, ಓಕೆನಾ. ಯಾಕಂತ ಹೇಳಿದರೆ ಬ್ಲಡ್ ವರ್ಮ್ಸನ್ನು ತಿಂದು ಫಿಶ್ ಆಚೆ ಈಚೆ ಓಡಾಡಬೇಕು, ಓಕೆನಾ. ಆಚೆ ಈಚೆ ಓಡಾಡುವಾಗ ಮಾತ್ರ ಅದು ಸರಿಯಾಗಿ ಡೈಜೆಷನ್ ಆಗಿ ಸರಿಯಾಗಿ ಕರಗಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಕರಗಲಿಕ್ಕೆ ಸಾಧ್ಯ ಇಲ್ಲ. ಅದೇ ಒಂದು ಏನು ಒಂದು ಹೊಟ್ಟೆಯಲ್ಲಿ ಇದ್ದು ಅದೇ ಒಂದು ಫಿಶ್ಶಿಗೆ ಒಂದು ಡಲ್ಲಾಗಿ ಅಥವಾ ಬೇರೆ ಬೇರೆ ರೀತಿಯ ಅನೇಕ ರೀತಿಯ ಒಂದು ಡಿಸೀಸ್ ಬರುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ. ಸೊ ಹಾಗಾಗಿ ಫಿಶ್ಶಿಗೆ ನಾವು ಮುಖ್ಯವಾಗಿ ಈಗ ನೀವು ಈಗ ನೋಡ್ತಿರ್ಬೋದು, ನಾನು ನೋಡಿ ಎಷ್ಟು ದೊಡ್ಡ ಸ್ಪೇಸನ್ನು ಕೊಟ್ಟಿದ್ದೇನೆ, ಓಕೆನಾ. ಮೇಲ್ಗಡೆ ಮಾತ್ರ ಇದು ಫ್ಲೋಟಿಂಗ್ ಪ್ಲ್ಯಾಂಟ್, ಇದು ಫಾಕ್ಸ್ಟೈಲ್ ಪ್ಲ್ಯಾಂಟ್ ಅಂತ, ಫಾಕ್ಸ್ಟೈಲ್ ಪ್ಲ್ಯಾಂಟ್ ಅಂತ. ಸೊ ಇದು ಫ್ಲೋಟಿಂಗ್ ಪ್ಲ್ಯಾಂಟ್ ಮೇಲ್ಗಡೆ ಮಾತ್ರ ಇರುತ್ತೆ, ಅಡಿಗಡೆ ಫುಲ್ ಜಾಗ ಜಾಗ ಉಂಟು ಇದರಲ್ಲಿ, ಓಕೆನಾ. ಇದು ಮೇಲೆ ಮಾತ್ರ ಈಗ ನೀವು ನೋಡ್ತಿರ್ಬೋದು, ಮೇಲ್ಗಡೆ ಮಾತ್ರ ಈ ಗಿಡ ಎಲ್ಲ ಉಂಟು, ಕೆಳಗಡೆ ಫುಲ್ ಸ್ಪೇಸ್ ಉಂಟು. ಯಾಕಂತ ಹೇಳಿದರೆ ನಾನು ಹಾಕಿದ್ದೇ ಹಾಕಿದ್ದೇ ಇದೇ ಕಾರಣಕ್ಕೆ, ಕೆಳಗಡೆ ಸ್ಪೇಸ್ ಉಂಟಲ್ಲ, ಸೊ ಆ ಸ್ಪೇಸಲ್ಲಿ ಫಿಶ್ಗಳು ತುಂಬ ಸಂತೋಷವಾಗಿರುತ್ತೆ, ಆಚೆ ಈಚೆ ಓಡಾಡ್ತಾನೆ ಇರುತ್ತೆ. ಅದು ಅಲ್ಲದೆ ಈ ಲೈಫ್ ಫೀಡ್ ನಾನು ಈ ಲೈಫ್ ಪ್ಲ್ಯಾಂಟ್ ಹಾಕಿದ್ರಿಂದ ಸೊ ಅದರಿಂದ ಕೂಡ ಒಂದು ಅನೇ ಅನೇಕ ರೀತಿಯ ಲೈಫ್ ಫೀಡ್ಗಳು ಸಿಗ್ತವೆ ಅದಕ್ಕೆ. ಈ ಹುಳ ಎಲ್ಲ ಉತ್ಪತ್ತಿ ಆಗುತ್ತೆ, ಸೊ ನಾವು ಅದನ್ನೆಲ್ಲ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಫಿಶ್ಶಿಗೆ ಅದು ಗೊತ್ತು ಗೊತ್ತಾಗ್ತದೆ ಎಲ್ಲ. ಸೊ ಅದನ್ನು ತಿಂದು ಫಿಶ್ ಹ್ಯಾಪಿಯಾಗಿ ಹೆಲ್ದಿಯಾಗಿರುತ್ತೆ, ಓಕೆನಾ. ಸೊ ಈ ಗಿಡ ಉಂಟಲ್ಲ, ಈ ಗಿಡ ನೋಡಿ ನಾನೀಗ ಒಂದು ಕಟ್ ಮಾಡ್ತಿದ್ದೆ ನೋಡಿ, ಈ ಗಿಡ ಈ ಗಿಡದಲ್ಲಿ ಚಿಗುರು ನೋಡಿ, ಆ ಚಿಗುರು ನಾನು ತೋರಿಸಿದೆ ಅಲ್ಲ, ಸೊ ಅದು ಅದರ ಚಿಗುರು, ಅದು ಆ ಚಿಗುರು ಒಡೆದು ಗಿಡ ಗಿಡ ಆಗ್ತಾನೆ ಇರುತ್ತೆ. ನೀವೀಗ ಹಾಗೇನೆ ಬಿಟ್ಟರಿ ಅಂತ ಇಟ್ಕೊಳ್ಳಿ, ಹಾಗೇನೆ ಬಿಟ್ಟರೆ ನೀವು ಅಂದರೆ ಗಿಡ ಬೆಳೀಲಿ ಬೆಳೀಲಿ ಅಂತ ಹಾಗೇನೆ ಬಿಟ್ಟರೆ ಅದೇನಾಗ್ತದೆ ಅಂದರೆ ಬೆಳೆಯೋದಿಲ್ಲ ಅದು, ಓಕೆನಾ. ಅದೇನಾಗ್ತದೆ ಅಂತ ಹೇಳಿದ್ರೆ ಕೊಳೆತು ಹೋಗ್ತದೆ, ಓಕೆನಾ. ಅಲ್ಲಿ ಇದ್ದು ಕೊಳೆತು ಹೋಗ್ತದೆ. ಸೊ ಹಾಗಾಗಿ ಈ ರೀತಿ ಈಗ ನೀವು ನೋಡ್ತಿರ್ಬೋದು ನೋಡಿ, ಆ ರೀತಿ ಚಿಗುರಬೇಕು ಅಂತ ಹೇಳಿ ಆದರೆ ಒಂದು ಒಂದು ಫೀಟ್ ಒಂದು ಫೀಟ್ ಬಿಟ್ಟು ಒಂದು ಫೀಟ್ ಬಿಟ್ಟು ಅದನ್ನು ಕಟ್ ಮಾಡಿ, ಅದು ಬೇಗನೆ ದೊಡ್ಡದಾಗಿ ಬೆಳೀತಾ ಹೋಗ್ತದೆ ಗಿಡ ಅದು. ಸೊ ಆವಾಗ ನೀವು ಒಂದು ಫೀಟ್ ಒಂದು ಫೀಟ್ ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಅಲ್ಲಿಗೆ ಬಿಸಾಡಿ, ಅದು ಪುನಃ ಒಂದು ಚಿಗುರು ಹೊಡೆದು ಪುನಃ ಬರ್ತದೆ, ಸರಿಯಾ. ಸೊ ಆಗ ನಿಮಗೆ ಪ್ಲಾ ಫಾಕ್ಸ್ಟೈಲ್ ಪ್ಲ್ಯಾಂಟ್ ಕೂಡ ತುಂಬಾ ಆಗ್ತದೆ, ತುಂಬ ಬೇಗನೆ ಗ್ರೋತ್ ಆಗುವಂಥ ಚಾನ್ಸಸ್ ಕೂಡ ತುಂಬ ಜಾಸ್ತಿ, ಓಕೆನಾ. ನಾನು ಹಾಗೇನೆ ಮಾಡ್ತೇನೆ, ಗ್ರೋತು ತುಂಬ ಚೆನ್ನಾಗಿ ಆಗ್ತದೆ. ಈ ಫಾಕ್ಸ್ಟೈಲ್ ಪ್ಲ್ಯಾಂಟಿನ ಗ್ರೋತ್ ಉಂಟಲ್ಲ, ತುಂಬ ಚೆನ್ನಾಗಿ ಆಗ್ತದೆ, ಓಕೆನಾ. ಸರಿ, ಅದು ಬಿಡಿ. ಈಗ ಈಗ ಬ್ಲಡ್ ವರ್ಮ್ಸ್ ಬಗ್ಗೆ ಮಾತಾಡುವ. ಈಗ ಬ್ಲಡ್ ವರ್ಮ್ಸನ್ನು ಉಂಟಲ್ವಾ, ಈಗ ದೊಡ್ಡ ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವರು ಒಳ್ಳೆಯ ರೀತಿಯಿಂದ ಕಂಡೀಷನ್ ಮಾಡಿ ಅದನ್ನು ಮಾರ್ಕೆಟ್ಗೆ ಸೇಲ್ ಮಾಡ್ತಾರೆ. ಸೊ ಅದರಿಂದ ನಮಗೆ ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ, ನಮ್ಮ ಫಿಶ್ಶಿಗೆ ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ. ಯಾಕಂತ ಹೇಳಿದರೆ ಅದನ್ನು ತಂದು ನಾವು ಒಂದು ಕಂಡೀಷನ್ ಮಾಡಿ ಕೂಡ ಹಾಕ್ತೇವೆ ಅಲ್ವಾ. ಸೊ ಆವಾಗ ಒಂದು ಏನೊಂದು ತೊಂದರೆ ಆಗುವುದಿಲ್ಲ. ಆದರೆ ಕೆಲವರು ಕೆಲವರು ಬಿಸ್ನೆಸ್ಗೋಸ್ಕರ ಅದನ್ನು ಹೇಗೆ ಹಿಡಿತಾರ ಅದನ್ನು ಸ್ವಲ್ಪ ಇದು ಮಾಡಿ ಅಷ್ಟೇ, ಸ್ವಲ್ಪ ಇದು ಮಾಡಿ ಮಾರ್ಕೆಟ್ಗೆ ಕೊಟ್ಟು ಬಿಡ್ತಾರೆ, ಓಕೆನಾ. ಸೊ ಮಾರ್ಕೆಟಿಗೆ ಕೊಟ್ಟು ಬಿಟ್ಟಾಗ ಮಾರ್ಕೆಟ್ನವರು ಸ್ವಲ್ಪ ಅದನ್ನು ಸ್ವಲ್ಪ ಚೇಂಜಸ್ ಮಾಡಿ ಸ್ವಲ್ಪ ಹೊಸ ನೀರನ್ನು ಹಾಕಿ ಅದನ್ನು ನಮ್ಗೆ ಕೊಡ್ತಾರೆ, ಓಕೆ, ಕಸ್ಟಮರಿಗೆ ಕೊಡ್ತಾರೆ. ಸೊ ಕಸ್ಟಮರಿಗೆ ಏನು ಮಾಡ್ತೀವಿ ನಾವು ನಾವು ಅದನ್ನು ಸರಿಯಾಗಿ ಕ್ಲೀನ್ ಮಾಡಿ ಸರಿಯಾಗಿ ಕಂಡೀಷನ್ ಕಂಡೀಷನ್ ಮಾಡಿ ಹಾಕಿದರೆ ಓಕೆ. ಒಂದು ವೇಳೆ ನಾವು ಕಂಡೀಷನ್ ಮಾಡದೆ ಹಾಕಿದರೆ ಫಿಶ್ ಅದನ್ನು ತಿಂದು ಫಿಶ್ಶಿಗೆ ಅನೇಕ ರೀತಿಯ ಡಿಸೀಸ್ ಬರ್ತದೆ. ಯಾಕಂತ ಹೇಳಿದರೆ ಫಿಶ್ಶಿಗೆ ನಾವು ನೋಡಿ ಒಂದು ಪ್ರಾಣಿಯನ್ನು ಸಾಕುವಾಗ ಉಂಟಲ್ಲ, ಕೆಲವರು ಅದರಲ್ಲಿ ಅದರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅಂದರೆ ಒಂದು ಬಹಳ ಒಂದು ಪ್ರೀತಿಯಿಂದ ಸಾಕ್ತಾರೆ ಅದನ್ನು. ಸೊ ಅದು ಡೆತ್ ಆದಾಗ ಎಷ್ಟು ನೋವಾಗ್ತದೆ ಅಂತ ಹೇಳಿದರೆ ಕೆಲವರಿಗೆ ಕೆಲವರು ಅಳುವುದು ಕೂಡ ಉಂಟು, ಓಕೆನಾ. ಸೊ ಅಷ್ಟೊಂದು ನೋವಾಗ್ತದೆ, ಅವರಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟೊಂದು ನೋವಾಗ್ತದೆ. ಯಾಕಂತ ಹೇಳಿದರೆ ಅಷ್ಟೊಂದು ಪ್ರೀತಿಯಿಂದ ಸಾಕಿರ್ತಾರೆ. ಯಾವುದೇ ಆಗಲಿ, ಫಿಶ್ ಆಗಲಿ, ಬೆಕ್ಕು ಆಗಲಿ, ನಾಯಿ ಆಗಲಿ, ಯಾವುದೇ ಪ್ರಾಣಿ ಆಗಲಿ, ಓಕೆನಾ, ದನ ಆಗಲಿ, ಇನ್ನಿತರ ಯಾವುದೇ ಪ್ರಾಣಿ ಆಗಲಿ, ಅದನ್ನು ಅಷ್ಟೊಂದು ಪ್ರೀತಿಯಿಂದ ಸಾಕಿರ್ತಾರೆ, ಓಕೆನಾ. ಸೊ ನಾನು ಈ ಮಾತನ್ನು ಯಾಕೆ ಹೇಳಿದೆ ಅಂತ ಹೇಳಿದರೆ, ಫಿಶ್ಶಿಗೆ ಫಿಶ್ ಇನ್ ಕೇಸ್ ನೀವು ಹಾಕುವ ಒಂದು ಫುಡ್ಡಿಂದ ಡಿಸಿ ಡಿಸೀಸ್ ಬಂದು ಡೆತ್ ಆದರೆ ನಿಮಗೆ ತುಂಬ ನೋವಾಗುತ್ತೆ, ಓಕೆನಾ. ಕೆಲವರಿಗಂತೂ ತುಂಬ ನೋವಾಗುತ್ತೆ. ಯಾಕಂತ ಹೇಳಿದರೆ ಅವರು ಹಣ ಕೊಟ್ಟು ತಂದಿರ್ತಾರೆ, ಹಣ ಬಿಡಿ, ಅದು ಅಷ್ಟೊಂದು ಪ್ರೀತಿಯಿಂದ ಸಾಕಿರ್ತಾರೆ ಆ ಫಿಶನ್ನು, ಒಂದು ಫ್ಯಾಮಿಲಿ ಮೆಂಬರ್ಸ್ ಥರ ಒಂದು ಅಷ್ಟೊಂದು ಪ್ರೀತಿಯಿಂದ ಸಾಕಿರ್ತಾರೆ. ಸೊ ಅದು ಒಂದು ವೇಳೆ ಡೆತ್ ಆದರೆ ಉಂಟಲ್ವ, ಅವರಿಗೆ ತುಂಬ ನೋವಾಗುತ್ತೆ, ಓಕೆನಾ. ಸೊ ಹಾಗಾಗಿ ಫಿಶ್ಗೆ ನೀವು ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಹಾಕೋದು ತುಂಬಾ ಒಳ್ಳೆಯದು, ಓಕೆ. ಸೊ ಅದು ಅಲ್ಲದೆ ಈ ಈಗ ನೋಡಿ ಈ ಬ್ಲಡ್ ವರ್ಮ್ಸ್ ಉಂಟಲ್ಲ, ಸೊ ಈ ಬ್ಲಡ್ ವರ್ಮ್ಸು ಈಗ ಒಂದು ಕಡೆಯಿಂದ ಒಂದು ಕಡೆ ಶಿಫ್ಟ್ ಆಗುವಾಗ, ಈಗ ಒಂದು ಕಡೆಯಿಂದ ಹಿಡಿದ್ರು, ಈಗ ಒಂದು ಕೊಳಕು ನೀರಲ್ಲಿ ಈ ಬ್ಲಡ್ ವರ್ಮ್ಸನ್ನು ಹಿಡಿದ್ರು. ಸೊ ಅದನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಒಂದು ಕಡೆಯಿಂದ ಒಂದು ಕಡೆಗೆ ಶಿಫ್ಟ್ ಮಾಡ್ತಾರೆ, ಓಕೆನಾ. ಅಂದರೆ ಅವರ ದೊಡ್ಡ ಒಂದು ಫಾರ್ಮ್ ಇರುತ್ತೆ, ಫಾರ್ಮು ಅದು ಅದರದ್ದೇ ಒಂದು ಫಾರ್ಮ್ ಇರುತ್ತೆ. ಸೊ ಆ ಫಾರ್ಮಿಗೆ ಶಿಫ್ಟ್ ಮಾಡ್ತಾರೆ. ಸೊ ಶಿಫ್ಟ್ ಮಾಡುವಾಗ ಅದು ಕೆಲವು ಏನಾಗ್ತದೆ, ಕೆಲವು ಅಡಿಯಲ್ಲಿ ಇರ್ತದೆ, ಅಂದರೆ ಒಂದೇ ದಿವಸಕ್ಕೆ ಬರೋದಿಲ್ಲ ನೋಡಿ, ಒಂದು ಎರಡು ಮೂರು ದಿವಸ ಕೆಲವುದು ಟ್ರಾವೆಲ್ ಇರ್ತದೆ. ಸೊ ಅದನ್ನು ಫ್ಲೈಟಲ್ಲೆಲ್ಲ ಹಾಕಿ ಕಳಿಸೋದಿಲ್ಲ, ಈಗ ಒಂದು ಬಸ್ಸಲ್ಲಿ ಹಾಕಿ ಅಥವಾ ಬೇರೆ ಯಾವುದೋ ಒಂದು ಗೂಡ್ಸ್ ಗಾಡಿಯಲ್ಲಿ ಹಾಕಿ ಕಳಿಸ್ತಾರೆ ಅಲ್ವಾ. ಸೊ ಬ ಅಲ್ಲಿಂದ ಇಲ್ಲಿಗೆ ಬರುವಾಗ ಒಂದು ಎರಡು ಮೂರು ದಿವಸ ಆಗುತ್ತೆ. ಸೊ ಎರಡು ಮೂರು ದಿವಸದಲ್ಲಿ ಈ ಕೆಲವು ಬ್ಲಡ್ ವರ್ಮ್ಸ್ ಏನಾಗ್ತದೆ ಅಂತ ಹೇಳಿದರೆ, ಅದಕ್ಕೆ ತಿಂಡಿ ಸರಿಯಾದ ರೀತಿಯ ಪೋಷಣೆ ಇಲ್ಲದೆ, ತಿನ್ನಲಿಕ್ಕೆ ತಿನ್ನಲಿಕ್ಕೆ ಏನು ಇಲ್ಲದೆ ಸೊ ಡೆತ್ ಆಗ್ತದೆ. ಕೆಲವು ಒಂದು ಬ್ಲಡ್ ವರ್ಮ್ಸು ಆ ರೀತಿ ಡೆತ್ ಆಗ್ತದೆ. ಕೆಲವೊಂದು ಅದು ಒತ್ತಡದಿಂದ ಇದಾಗ್ತದೆ, ಏನೋ ಒಂದು ಬೇರೆ ಇದರಿಂದ ಅಥವಾ ಸ್ಟ್ರೆಸ್ಸಿಂದ ಒಂದು ಇದಾಗಿ ಒಂದು ಡೆತ್ ಆಗ್ತದೆ. ಸೊ ಡೆತ್ ಆದಂಥ ಎಲ್ಲ ಬ್ಲಡ್ ವರ್ಮ್ಸ್ ಎಲ್ಲ ಅಲ್ಲಿ ನೀರಲ್ಲಿ ಕೊಳೆತು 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 ಉಂಟಲ್ವ, ಸೊ ಅದು ಕೊಳಿತದಲ್ವಾ, ಸೊ ಕೊಳೆಯು ಕೊಳಿತಾಗ ಆ ನೀರಲ್ಲಿ ಮಿಕ್ಸ್ ಆಗ್ತದೆ, ಸರಿಯಾ? ಸೊ ಮೀ ನೀರಲ್ಲಿ ಮಿಕ್ಸ್ ಆದಾಗ ಏನಾಗ್ತದೆ, ಬೇರೆ ಉಳಿದ ಬ್ಲಡ್ ವರ್ಮ್ಸ್ ಎಲ್ಲ ಉಂಟಲ್ವಾ, ಸೊ ಆ ಬ್ಲಡ್ ವರ್ಮ್ಸು ಅದನ್ನೇ ಆ ನೀರನ್ನೇ ಶ್ವಾಸ ಮಾಡಿ ಇದು ತಗೊಳ್ತದೆ, ಶ್ವಾಸ ಶ್ವಾಸ ತಗೊಳ್ತದೆ. ಸೊ ಆವಾಗ ಅದರ ದೇಹದಲ್ಲಿ ಈ ಸತ್ತ ಬ್ಲಡ್ ಬ್ಲಡ್ ವರ್ಮ್ಸ್ ಉಂಟಲ್ಲ, ಬ್ಲಡ್ ವರ್ಮ್ಸ್ ಉಂಟಲ್ವ, ಸೊ ಅದರ ಅದರಲ್ಲಿ ಉತ್ಪತ್ತಿಯಾದಂಥ ಒಂದು ಕ್ರಿಮಿಗಳು ಕ್ರಿಮಿಗಳು ಈ ಜೀವಂತವಾಗಿರುವಂಥ ಬ್ಲಡ್ ವರ್ಮ್ಸನ್ನ ಒಳಗೆ ಕೂಡ ಸೇರ್ತದೆ. ಸೊ ಅದನ್ನು ತಂದು ನಾವು ಈ ಫಿಶ್ಶಿಗೆ ಫೀಡ್ ಮಾಡಿದಾಗ ಫಿಶ್ಶಿಗೂ ಕೂಡ ಒಂದು ಆ ಡಿಸೀಸ್ ಬರುವಂಥ ಒಂದು ಚಾನ್ಸ್ ತುಂಬಾ ಇರುತ್ತೆ, ಓಕೆನಾ? ಯಾಕಂತ ಹೇಳಿದರೆ ಅದರ ದೇಹದ ಒಳಗೆ ಒಂದು ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಅದು ಕ್ರಮೇಣವಾಗಿ ಫಿಶ್ ಸೇವನೆ ಸೇವನೆ ಮಾಡಿದಾಗ ಫಿಶ್ಶಿನ ದೇಹದ ಒಳಗೆ ಬೆಳೆತು ಬೆಳೆದು ಫಿಶ್ಶಿಗೆ ಒಂದು ಸರಿಯಾದ ರೀತಿಯಲ್ಲಿ ಮೂವ್ಮೆಂಟ್ ಮಾಡಲಿಕ್ಕೆ ಬಿಡದೆ ಫಿಶನ್ನು ಡೆತ್ ಸಾಯಿಸುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಇದನ್ನು ಸರಿಯಾಗಿ ಒಂದು ಕಂಡೀಷನ್ ಮಾಡಿ ಹಾಕೋದು ತುಂಬಾ ಒಳ್ಳೆಯದು, ಓಕೆ. ಸೊ ಸ್ನೇಹಿತರೆ, ಅದು ಅಲ್ಲದೆ ಈ ಬ್ಲಡ್ ವರ್ಮ್ಸ್ ಉಂಟಲ್ವ, ಸೊ ಅದರ ದೇಹದ ಒಳಗೆ ಈ ಪ್ಯಾರಸೈಟ್ ಅನ್ನೋದು ಪ್ಯಾರಸೈಟ್ ಅನ್ನುವಂಥ ಕ್ರಿಮಿ ಪ್ಯಾರಸೈಟ್ ಅಂತ ಅನ್ನುವಂತಹ ಒಂದು ಕ್ರಿಮಿ ಜಾಸ್ತಿ ತುಂಬ ಜಾಸ್ತಿನೇ ಇರುತ್ತೆ, ಓಕೆನಾ? ಸೊ ಪ್ಯಾರಸೈಟ್ ಅನ್ನೋದು ಫಿಶ್ಶಿಗೆ ಬಹಳ ಒಂದು ಡೇಂಜರಸ್. ಯಾವಾಗಲೂ ಕೂಡ ಅಷ್ಟೇ ಈ ಬ್ಲಡ್ ವರ್ಮ್ಸ್ ದೇಹ ದೇಹದ ಒಳಗೆ ಒಂದು ಪ್ಯಾರಸೈಟ್ ಅಂಶ ಜಾಸ್ತಿ ಇರುತ್ತೆ. ಸೊ ಅದು ಫಿಶ್ಶಿಗೆ ಬಹಳ ಒಂದು ಡೇಂಜರ್, ಓಕೆನಾ? ಪ್ಯಾರಸೈಟ್ ಅನ್ನೋದು ಫಿಶ್ಶಿಗೆ ಬಹಳ ಒಂದು <clears throat> ಸಾರಿ ಬಹಳ ಒಂದು ಡೇಂಜರಸ್, ಓಕೆನಾ? ಸೊ ಅದಕ್ಕೆ ಹೇಳೋದು ಇದನ್ನು ಬಹಳ ಒಂದು ಕಂಡೀಷನ್ ಮಾಡಿ ಹಾಕಬೇಕು. ಯಾಕಂತ ಹೇಳಿದರೆ ಎಲ್ಲ ಲೈಫ್ ಫೀಡಿಗಿಂತ ಎಲ್ಲ ಒಂದು ನಿಮಗೆ ಯಾವುದೇ ಲೈಫ್ ಫೀಡ್ ಆಗಲಿ, ಈ ನಮ್ಮ ಡಾಫ್ನಿ ಆಗಲಿ, ಮೊಯ್ನಾ ಆಗಲಿ, ಅಥವಾ ಬ್ಯಾ ನಮ್ಮದು ಬ್ರೈನ್ ಶಿಂಪ್ ಆಗಲಿ, ಸೊ ಯಾವುದೇ ಒಂದು ಇದಾಗಲಿ, ಸೊ ಅದಕ್ಕಿಂತ ಎಲ್ಲ ಬೆಸ್ಟ್ ಅಂತ ಹೇಳಿದರೆ ಈ ಬ್ಲಡ್ ವರ್ಮ್ಸ್, ಓಕೆನಾ? ಸೊ ಈ ಬ್ಲಡ್ ವರ್ಮ್ಸ್ ಅನ್ನೋದು ಎಷ್ಟು ಒಂದು ಒಳ್ಳೆಯದ ಫಿಶ್ಶಿಗೆ, ಅದು ಅದರಷ್ಟೇ ಒಂದು ಕೆಟ್ಟದು ಕೂಡ, ಓಕೆ. ಸೊ ಹಾಗಾಗಿ ಇದನ್ನು ಬಹಳ ಒಂದು ನೀವು ಜಾಗ್ರತೆ ವಹಿಸಿ ನೋಡಬೇಕಾಗ್ತದೆ. ಸೊ ಈ ಬ್ಲಡ್ ವರ್ಮ್ಸ್ ಹಾಕಿದರೆ ಇನ್ನೊಂದು ಏನಂದರೆ ಒಳ್ಳೆ ಗ್ರೋತ್ ಕೂಡ ಬರುತ್ತೆ, ಓಕೆನಾ? ಒಳ್ಳೆ ಗ್ರೋತ್ ಬರುತ್ತೆ, ಒಳ್ಳೆ ಗ್ರೋತ್ ಬರುತ್ತೆ, ಒಳ್ಳೆ ಕಲರ್ ಬರುತ್ತೆ. ಯಾಕಂತ ಹೇಳಿದರೆ ಇದು ನೋಡಲಿಕ್ಕೆ ಒಂದು ಬ್ಲಡ್ ಬ್ಲಡ್ನ ಥರನೇ ಇರುತ್ತೆ, ಒಂದು ಬ್ಲಡ್ಡಲ್ಲಿ ಫುಲ್ ಬ್ಲಡ್ಡಿನ ಥರನೇ ಒಂದು ಕೆಂಪು ಕೆಂಪಾಗಿ ಇರ್ತದೆ. ನಿಮಗೆ ನೋಡಿರ್ಬೋದು, ನೀವು ಗೊತ್ತಿರ್ಬೋದು ನಿಮಗೆ. ಸೊ ಒಳ್ಳೆಯ ರೀತಿಯಲ್ಲಿ ಇರುತ್ತೆ, ಓಕೆನಾ, ಈ ಬ್ಲಡ್ ವರ್ಮ್ಸ್ ಅನ್ನೋದು. ಸೊ ಅದರಲ್ಲಿ ತುಂಬಾ ಫೈಬರ್ ಅಂಶ ಆಗಲಿ, ವಿಟಮಿನ್ ಅಂಶ ಆಗಲಿ, ವಿಟಮಿನ್ ಅಂಶ ಆಗಲಿ ಎಲ್ಲನೇ ಇರುತ್ತೆ. ಸೊ ಅದು ಫಿಶ್ಶಿಗೆ ಬಹಳ ಒಳ್ಳೆಯದು, ಓಕೆನಾ? ಸೊ ಅದರಲ್ಲಿ ಮುಖ್ಯವಾಗಿ ನಾವು ಕಂಡೀಷನ್ ಮಾಡಿ ಹಾಕಿದರೆ, ಒಂದು ಕಂಡೀಷನ್ ಮಾಡಿ ಹಾಕ್ತಾ ಇದ್ದರೆ ತುಂಬಾ ಒಳ್ಳೆಯದು, ಓಕೆನಾ? ಸೊ ನೀವು ಕೂಡ ಕಂಡೀಷನ್ ಮಾಡಿ ಹಾಕೋದು ತುಂಬ ಒಳ್ಳೆಯದು, ಓಕೆ. ಸ್ನೇಹಿತರೆ, ಮತ್ತೊಂದು ನಾವು ಮಾಡುವಂಥ ತಪ್ಪು ಏನು ಗೊತ್ತುಂಟಾ? ಈಗ ನಾವು ಲೈಫ್ ಫೀಡ್, ಹೆಚ್ಚಿನವರು ಲೈಫ್ ಫೀಡ್ ಒಳ್ಳೆಯದು ಅಂತೇಳಿ ಈಗ ಸುಮಾರು ಲೈಫ್ ಫೀಡನ್ನು ಹಾಕ್ತಾರೆ, ಸರಿಯಾ? ಸೊ ಸುಮಾರು ಲೈಫ್ ಫೀಡನ್ನು ಹಾಕೋದು ಒಂದು ಅಂದರೆ ಲೈಫ್ ಫೀಡನ್ನು ಒಂದು ಲಿಮಿಟಲ್ಲಿ ಹಾಕಿ, ಯಾವತ್ತೂ ನೀವು ಓವರ್ ಫೀಡ್ ಮಾಡಿ ಹೋಗಬೇಡಿ. ಯಾಕಂತ ಹೇಳಿದರೆ ಲೈಫ್ ಫೀಡಲ್ಲಿ ಅಷ್ಟೊಂದು ಪ್ರೋಟೀನ್ ಅಂಶ ಇರುತ್ತೆ, ಓಕೆನಾ? ಸೊ ಅದು ಅದನ್ನು ನಾವು ಲಿಮಿಟಲ್ಲಿ ಹಾಕಿದರೆ ಮಾತ್ರ ಒಂದು ಫಿಶ್ಶಿಗೆ ಒಂದು ಸರಿಯಾಗಿ ಇದಾಗ್ತದೆ.
ಜಾಸ್ತಿ ಹಾಕಿದರೆ ಫಿಶ್ ಡೆತ್ ಆಗೋದಂತೂ ಜಾ ಓಕೆ, ಖಂಡಿತವಾಗಲೂ ಡೆತ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಕಂತ ಹೇಳಿದರೆ ಅತಿಯಾದರೂ ಅಮೃತ ವಿಷ ಅಂತ ನಿಮಗೆ ಗೊತ್ತಿರ್ಬೋದು, ಓಕೆನಾ. ಸೊ ಹಾಗೆಯೇ ಒಂದು ವೇಳೆ ನೀವು ಜಾಸ್ತಿ ಕೊಟ್ಟರೆ ಫಿಶ್ ಡೆತ್ ಆಗೋದಂತೂ ಖಂಡಿತ. ಸೊ ಹಾಗಾಗಿ ಫಿಶ್ಶಿಗೆ ಎಲ್ಲ ಸಿಗಲಿಲ್ಲ, ಕೆಲವು ಫಿಶ್ಶಿಗೆ ಸಿಗೋದಿಲ್ಲ ಅಂತ ಹೇಳಿದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನೀವು ಬೇಕಾದರೆ ಫೀಡ್ ಮಾಡಿ. ಆದರೆ ನೀವು ಜಾಸ್ತಿ ಲೈಫ್ ಫೀಡ್ ಒಂದೊಂದೇ ಸಾರಿ ಜಾಸ್ತಿಯಾಗಿ ಹಾಕಿದ್ರೆ ಉಂಟಲ್ಲ, ಫಿಶ್ ಡೆತ್ ಆಗೋದಂತೂ ಖಂಡಿತ, ಸರಿಯಾ. ಸೊ ಹಾಗಾಗಿ ಜ ದಯವಿಟ್ಟು ಒಂದು ಲಿಮಿಟಲ್ಲಿ ಹಾಕೋದು ಒಳ್ಳೆಯದು. ಅದು ಅಲ್ಲದೆ ಒಂದು ಕಂಡೀಷನ್ ಮಾಡಿ ಹಾಕಿದರೆ ಮಾತ್ರ ಬಹಳ ಒಂದು ಒಳ್ಳೆಯದು, ಓಕೆನಾ. ಸೊ ಫ್ರೆಂಡ್ಸ್, I hope ನಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದೆ ಅಲ್ಲಿ ದಯವಿಟ್ಟು ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಫಿಶಿನ ಬಗ್ಗೆ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇಂಥದ್ದೇ ಒಂದು ಸೂಪರಾಗಿರುವಂಥ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.